ನಾಡಿನ ಐತಿಹಾಸಿಕ ವಾಸ್ತುಶಿಲ್ಪ ಪರಂಪರೆಗೆ ವಿಶ್ವಕರ್ಮರ ಕೊಡುಗೆ ಅಪಾರ-ಸಚಿವ ಶಿವರಾಜ ತಂಗಡಗಿ. ಸಿಂಧನೂರು ನಗರದ ವಾರ್ಡ್ ನಂಬರ್ ನಾಲ್ಕರಲ್ಲಿನ ವಿಶ್ವಕರ್ಮ ಸಮುದಾಯ ಶಿಥಿಲಾವಸ್ಥೆಯಲ್ಲಿರುವ ಶ್ರೀ ಕಾಳಿಕಾದೇವಿ ದೇವಸ್ಥಾನ ಹಾಗೂ ಸಮುದಾಯ ಭವನ ನಿರ್ಮಾಣಕ್ಕೆ ಅನುದಾನ ಕೋರಿ ಸಚಿವ ಶಿವರಾಜ್ ತಂಗಡಗಿ ಅವರಿಗೆ ಕಾರಟಗಿಯ ನಿವಾಸದಲ್ಲಿ ಸಿಂಧನೂರಿನ ವಿಶ್ವಕರ್ಮ ಮುಖಂಡರು ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ನಾಡಿನ ಐತಿಹಾಸಿಕ ಮತ್ತು ವಾಸ್ತುಶಿಲ್ಪ ಪರಂಪರೆಗೆ ಶಿಲ್ಪಿಗಳ ಕೊಡುಗೆ ಅಪಾರ ಎಂದು ಹಿಂದುಳಿದ ವರ್ಗ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಗಿ ಅವರು ಹೇಳಿದರು. ಕಾರಟಗಿ ನಗರದ ತಮ್ಮ ನಿವಾಸದಲ್ಲಿ ಸಿಂಧನೂರಿನ ವಿಶ್ವಕರ್ಮ ಮುಖಂಡರ ಮನವಿ ಸ್ವೀಕರಿಸಿ ಅವರು ಮಾತನಾಡಿದರು. ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ರಾಜ್ಯ ಕಾರ್ಯದರ್ಶಿ ಸೋಮಣ್ಣ, ಸುಕಲಪೇಟೆ ತಾಲೂಕು ಅಧ್ಯಕ್ಷರಾದ ಮೌನೇಶ್ ತಿಡಿಗೋಳ, ಮುಖಂಡರುಗಳಾದ ಅಂಬಣ್ಣ ಗೋರೆಬಾಳ್, ಧರ್ಮಣ್ಣ ಗುಂಜಳ್ಳಿ, ಷಣ್ಮುಖಪ್ಪ ಮಳ್ಳೂರು ಹಾಗೂ ಡಾಕ್ಟರ್ ವೀರೇಶ ತಿಡಿಗೋಳ, ವೀರಭದ್ರಪ್ಪ ಹಂಚನಾಳ್, ಮಂಜುನಾಥ ಕೊಟ್ನೆಕಲ್, ಮೌನೇಶ್ ಸಾಲವಾಡಗಿ, ಬಸವರಾಜ್ ಕಮತಗಿ, ಶಂಕರ್ ಪತ್ತಾರ್ ಪಿಡಬ್ಲ್ಯೂಡಿ, ಸುಶೀಲ್ ದೇವರಗುಡಿ, ಮುತ್ತಣ್ಣ ಪತ್ತಾರ್, ವಿನೋದ್ ಪತ್ತಾರ್, ಉಪೇಂದ್ರ ಆಚಾರಿ, ಶಿಲ್ಪಿ ರಾಜು ಬಳಗಾನೂರ್, ಮಂಜುನಾಥ್ ಉಪ್ಪಲದೊಡ್ಡಿ, ವೀರೇಶ್ ಚನ್ನಳ್ಳಿ, ಚನ್ನಪ್ಪ ಕೆ ಹೊಸಳ್ಳಿ ಇನ್ನು ಹಲವಾರು ಜನರು ಉಪಸ್ಥಿತರಿದ್ದರು. ವರದಿ ಚನ್ನಪ್ಪ ಕೆ ಹೊಸಹಳ್ಳಿ, MAHAYUDDHA NEWS, Sindhanur.
Of ಮಾಡು ಮರ ಅದು. ಆಫ್ ಮಾಡು.
ಬನ್ನಿ, ಭಾಳ ಮಂದಿ ಅದಾರ, ಬನ್ನಿ. ಇರ್ಲಿ ಬಿಡ್ರಿ.
ಬರ್ರಿ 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 ಬರ್ರಿ, ಸಾಕು ಬರ್ರಿ.
ಓಕೆ ಓಕೆ, thank you. ಬರ್ರಿ, ನಿಮ್ದೇ.
ಬನ್ನಿ ಬನ್ನಿ, ಎಲ್ಲರೂ ಒಂದು.
ಅವಕಾಶ ಅವಕಾಶ ಬಿಡ್ರಿ.